ಇವತ್ತಿನ ಕಾರ್ಯಕ್ರಮದಾಗ ಭಾಳ ಮಂದಿ ಭಾಳ ತಕ ಇಟ್ಟಿಟ್ಟು ಎಲ್ಲ ಹೇಳಿದರು, ಎಲ್ಲ ಮಾಡಿದರು. ಕೂಸಿನ ತೂಗೋರು ಅವರ, ಕೂಸಿನ ತೊಟ್ಲ ತೂಗೋರು ಅವರ, ಚಿವುಟಿ ಜಗಳ ಹಚ್ಚಿ ಹೋಗೋರು ಅವರ. ಹೀಗಾಗಿ ನಾವೆಲ್ಲ ಏನು ಮಾಡ್ಬೇಕು ರೈತರು? ನಾವೆಲ್ಲ ನಡು ಕಡೆ ಏನಾಗ್ಯ ಅಂತಂದ್ರೆ, ನಾವೆಲ್ಲ ಹೆಂಗಂದ್ರೆ ಗಾಂಟಿ ಕೊಡ್ತಲ್ಲ ನಡು ಗಾಂಟಿ, ಈ ಕಡೆ ಗಾಂಟಿ ಡಣಲ್ಲ, ಈ ಕಡೆ ಗಾಂಟಿ ಡಣತ್ತಲ್ಲ, ಹಂಗೆ ನಾವು ರೈತರು ಈ ಕಡೆ ನಾವು ಡಣಲ್ಲ, ಆ ಕಡೆ ಅವ್ರ ಬರೇ ನಾವು ಒಟ್ಟರು ಕೂಡ ಅಳಗಾಡಿಸಿ ಹೋಗಿಬಿಡ್ತಾರೆ. ಯಾರು ನಮ್ಮನ್ನು ಉದ್ಧಾರ ಮಾಡೋರು, ಯಾರು ಉದ್ಧಾರ ಮಾಡೋರಿಲ್ಲ. ಏನು ಉದ್ಧಾರ ಆಗಬೇಕು ಅನ್ನೋ ಒಂದು ಭಾವನೆ ಇತ್ತಂದ್ರೆ ನಿಮ್ಮ ದುಡುಕಿ, ನಿಮ್ಮ ನಂಬಿಕೆ, ನಿಮ್ಮ ಶಕ್ತಿ ನಿಮ್ಮನ್ನು ದೊಡ್ಡವ್ರು ಮಾಡ್ತತಿ. ಯಾರಿಂದ ದೊಡ್ಡವ್ರಾಗಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡೋರಿಲ್ಲ, ಯಾರು ಮಾಡಂಗಿಲ್ಲ. ಇಲ್ಲಿ ಆಶೀರ್ವಾದ ಪೂಜ್ಯರ ಪಾದಕ್ಕೆ ಮಣಿದು ಇಷ್ಟೊತ್ತಕ ಭಾಷಣ ಮಾಡಿ ಮಾತಾಡಿ ಹೋದವರು, ಇನ್ನು ಮುಂದೆ ಮಾತಾಡಬೇಕಾದವರು ಭಾಳ ಮಂದಿ ಇದಾರು. ಅದಕ್ಕೆಲ್ಲರಿಗೂ ಟೈಮ್ ಬರ್ತೈತಿ, ಸ್ವಲ್ಪದ್ರಾಗ ಮಾತಾಡತ್ತೇಳಿ ಪೂಜ್ಯರು ನನಗೆ ಹೇಳ್ಯಾರು. ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ್ಕೆ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮಲೆಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನೋಡು ನಾಲಿಗೆ ಒಂದೇ, ಬಲ್ಲವಗೆಲ್ಲ ಕಾಣುವುದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಸೂರ್ಯನ ಮುಂದೆ ಡ್ಯೂಟಿಗೆ ಚಂದ ಆಗುದಿಲ್ಲ. ಅದಕ್ಕೆ ಇವತ್ತು ನಮ್ಮ ಹಗಲಿ ಸೂರ್ಯನಂತ ಪೂಜ್ಯರು ಇವತ್ತು ನಮ್ಮ ಮುಂದದಾರ, ಒಕ್ಕಲ್ತನದ ತಾಯ್ಬೇರ್ನ ಅವ್ರು ಅದಾರ. ಮೊದಲ ಒಂದು ಹಿಂಡು ಕುರಿಗಳನ್ನು ಹೊರಡಿಸುವಂಥ ಪುಂಡ ಕುರುಬರಿದ್ರು. ಅವಾಗ ಭಾಳ ಮಂದಿ ಹಿಂಡು ಕುರಿ ಹೊಳಸ್ತಿದ್ರು. ಈಗಿಲ್ಲ, ಅವರು ಒಂದು 4-5 ಕುರಿ ಅವ್ರು ಸಾಕ್ಯಾರ. 16 ಕುರಿಗೆ 20 ಕುರಿ ಬಿತ್ತು ಅಂತ ರೈತರಿದ್ರು. ಅವರು 2 ಎಕರೆ 3 ಎಕರೆಗೆ ಬಂದಾವು. ಮತ್ತಿನ್ನು ಭಾಳ ಮಂದಿ ಪುರಾಣ ಮಂದಿ ಕೂಡ್ಸವ್ರಿದ್ರು. ನಮ್ಮ ಸಿದ್ದೇಶ್ವರ ಅಪ್ಪಗಳು, ಇಬ್ರಾಹಿಂ ಸುತಾರ್ ಅವರು, ಆಮೇಲೆ ಈಶ್ವರ್ ಮಂಟ್ರು ಅವರು ಸಭಾ ಕೂಡಿಸ್ತಿದ್ರು. ಇನ್ನು ಅಂಥ ಮಂದಿ ಕೂಡ್ಸಾಕ ಇನ್ನು ಒಬ್ಬರು ಯಾರು ತಾಯಿ ಬೇರೆ ಉಳ್ದಾರ ಅಂದ್ರೆ ನಮ್ಮ ಕಣ್ಣೀರು ಮಾಡಿದ ಅಜ್ಜಾರು ಒಬ್ಬರೇ ಉಳ್ದಾರ, ಅವರೇ ಉಳ್ದಾರ. ಆ ಸಭಾ ನಿಂದ್ರದು ಅವ್ರಿಗೆ, ಅವ್ರು ಬಿಟ್ರೆ ಯಾರಿಗೂ ನಿಂದ್ರದಿಲ್ಲ. ಯಾಕಂದ್ರೆ ಕುರಿ ಒಟ್ಟು ದಡ್ಡಿ ಬಾಗ್ಲ ಕರ್ದು ಹರಿದು ಹೋಗಿಬಿಟ್ಟಾವ. ಇವು ಒಟ್ಟು ನಮ್ಮ ಕುರಿ, ಇವು ದಿನ ಕೂಡಿ ಮೇವ್ತಾವ್ರಿ, ಇವು ನಗಲಿಸಿ ಬ್ಯಾರೆ ಮಾಡಬೇಡ್ರಿ, ಇವು ಒಟ್ಟು ನಮ್ಮ ಕುರಿ, ಇವು ಒಟ್ಟು ನಮ್ಮ ಕುರಿ, ಇವು ದಿನ ಕೂಡಿ ಮೇವ್ತಾವ್ರಿ, ಇವು ನಗಲಿಸಿ ಬ್ಯಾರೆ ಮಾಡಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಭಾಳ ಮಂದಿ ಭಾಳ ತಕ ಇಟ್ಟಿಟ್ಟು ಎಲ್ಲ ಹೇಳಿದರು, ಎಲ್ಲ ಮಾಡಿದರು. ಕೂಸಿನ ತೂಗೋರು ಅವರ, ಕೂಸಿನ ತೊಟ್ಲ ತೂಗೋರು ಅವರ, ಚಿವುಟಿ ಜಗಳ ಹಚ್ಚಿ ಹೋಗೋರು ಅವರ. ಹೀಗಾಗಿ ನಾವೆಲ್ಲ ಏನು ಮಾಡ್ಬೇಕು ರೈತರು? ನಾವೆಲ್ಲ ನಡು ಕಡೆ ಏನಾಗ್ಯ ಅಂತಂದ್ರೆ, ನಾವೆಲ್ಲ ಹೆಂಗಂದ್ರೆ ಗಾಂಟಿ ಕೊಡ್ತಲ್ಲ ನಡು ಗಾಂಟಿ, ಈ ಕಡೆ ಗಾಂಟಿ ಡಣಲ್ಲ, ಈ ಕಡೆ ಗಾಂಟಿ ಡಣತ್ತಲ್ಲ, ಹಂಗೆ ನಾವು ರೈತರು ಈ ಕಡೆ ನಾವು ಡಣಲ್ಲ, ಆ ಕಡೆ ಅವ್ರ ಬರೇ ನಾವು ಒಟ್ಟರು ಕೂಡ ಅಳಗಾಡಿಸಿ ಹೋಗಿಬಿಡ್ತಾರೆ. ಯಾರು ನಮ್ಮನ್ನು ಉದ್ಧಾರ ಮಾಡೋರು, ಯಾರು ಉದ್ಧಾರ ಮಾಡೋರಿಲ್ಲ. ಏನು ಉದ್ಧಾರ ಆಗ್ಬೇಕು ಅನ್ನೋ ಒಂದು ಭಾವನೆ ಇತ್ತಂದ್ರೆ ನಿಮ್ಮ ದುಡುಕಿ, ನಿಮ್ಮ ನಂಬಿಕೆ, ನಿಮ್ಮ ಶಕ್ತಿ ನಿಮ್ಮನ್ನು ದೊಡ್ಡವ್ರು ಮಾಡ್ತತಿ. ಯಾರಿಂದ ದೊಡ್ಡವ್ರಾಗಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡೋರಿಲ್ಲ, ಯಾರು ಮಾಡಂಗಿಲ್ಲ. ಯಾಕಂದ್ರೆ ನಾವು ಒಟ್ಟರು ಏನಾಗಿತ್ತು ಅಂತ ತಿರ್ಕೊಳ್ಳೋರು ಬೆನ್ನು ಹತ್ತೇವು. ಕಳ್ಳರು ನೋಡ್ರಿ, ಜಗತ್ತು ಹೆಂಗಾಗೈತೆ ಅಂದ್ರೆ ಒಂದು ಮಾತು ಹೇಳ್ತೀನಿ. ಕುಡ್ಡನ ಗಂಟ ಕಿವುಡು ತುಡುಗು ಮಾಡ್ತಾನೆ, ಮೂಗ್ ನಿಂತ್ಕೊಂಡು ನೋಡ್ತಾನೆ, ಹಂಗಾಗೈತೆ. ಕುಡ್ಡನ ಗಂಟ ಕಿವುಡು ತುಡುಗು ಮಾಡಕತ್ತೇನ, ಮೂಗ್ ನಿಂತ್ಕೊಂಡು ನೋಡ್ತಾನೆ, ಕುಡ್ಡಗ ಕಣ್ಣು ಕಾಣುವಲ್ಲ. ಮತ್ತೆ ಇವ್ ಕಿವುಡು ತುಡುಗು ಮಾಡ್ತಾನೆ ಹೇಳೋದು ಆಮ್ಯಾಗ ತಗೋತೇವೆ ಅಂದ್ರೆ ಕೀ ಕೇಳವಲ್ಲ. ಇದು ಮುಂದೆ ನಿಂತು ಹೇಳ್ಬೇಕಂತೈತಿ, ಇದಕ್ಕೆ ಮಾತು ಬರುವಲ್ಲ. ಹಂಗಾಗಿ ಬಿಟ್ಟೇವು ನಾವು ಎಲ್ಲರೂ, ಏನು ಮಾಡೋಕ್ಕಾಗೋದಿಲ್ಲ. ಅಪ್ಪವ್ರ ಕಡೆದ್ದು ಏನೂ ಆಗೋದಿಲ್ಲ, ಯಾರ ಕಡೆನೂ ಆಗೋದಿಲ್ಲ. ಇವು ಹಬ್ಜೇನ್ ಹುಳ ಎಬ್ಸವ್ರ ಬೇರೆ ಇರ್ತಾರೆ, ಜೇನ್ ಬಿಡಿಸೋರ ಬೇರೆ ಇರ್ತಾರ. ಹಬ್ಜೇನ್ ಹುಳ ಎಬ್ಸವ್ರ ಬೇರೆ, ಜೇನ್ ಬಿಡಿಸೋರು ಬೇರೆ, ಹುಳ ಕಡ್ಸೋನ್ ಮನೆಗೆ ಹೋಗಿ ಮಕ್ಕೊಂಡು ದವಾಖಾನೆ ಸೂಜಿ ಮಾಡ್ಸೋರು ಅವ್ರು ಬೇರೆ, ಅವ್ರು ಬೇರೆ ಇರ್ತಾರೆ. ಅದಕ್ಕೆ ಹಿಂಗೆಲ್ಲ ಆಗಬಾರ್ದು. ಯಾಕಂದ್ರೆ ನಮ್ಮ ರೈತರು ಹೆಣಿಬಾರ ಏನಾಗೈತಿ ಅಂದ್ರೆ ಅಪ್ಪವ್ರಿಗೆ ಇನ್ನ ಗೊತ್ತೈತಿಲ್ಲ ಒಬ್ಬ ನಮ್ಗೆ. ನಾ ಭಾಳ ತೆಳಗಿನ ಮಟ್ಟ ಮಂದಿ ಕೂಡ ಬದುಕ್ತೀನಿ, ಅಡ್ಡಾಡ್ತೀನಿ, ನೋಡ್ತೀನಿ. ಅಪ್ಪ ಯಪ್ಪ ಪುಣ್ಯದವ್ರ, ನೀವಿಟ್ಟು ಮಂದಿ ಸ್ವಾಮಿಗಳು ಅದಿರಿ, ನಿಮ್ಮಿಂದ ನಮ್ಮ ರೈತ ಬಾಂಧವರಿಗೆ ಒಂದು ಪುಣ್ಯದ ಕೆಲಸ ನೀವು ಒಂದು ಮಾಡಬೇಕು. ಏನು ಮಾಡ್ಬೇಕಂದ್ರೆ ಈ ಎಲ್ಲ ಈ ಎಂಥ ಕಾಯ್ದೆ ತಂದೈತಪ್ಪು ನಮ್ಮ ಸರ್ಕಾರ, ಯಾರ ಮೇಲೆ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದ್ವೆ ಹೆಂಡ್ತಿನ ಕಣ್ಣಿಗೆ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರ್ನ ನನಗಂದ. ಏನ್ರಿ ಹುಡುಗಿ ತೊಡಗಿ ನೋಡಿ, ಗಂಡು ಹುಡುಗರು ನೋಡ್ರಿ, ಅವು ಮಾಡಬಾರ ಗಡ್ಡ ಬಿಡ್ತಾವ, ಎತ್ತಾಗ ಅರ್ಧ ತಲೆಗೆ ಹೋಗ್ಕೊಂಡು ಅವು ಎದ್ದವ. ಇವು ಹೆಣ್ಣು ಹುಡುಗಿಯರು ಆ ಲವ್ಲ್ಯಾರ ಹಾಕೋತಿದ್ರ, ಆ ಚೂಡಿದಾರ ಇವ್ರು ಊರವ್ರು ಹಾಕೋತಾರ. ಆ ಲೆಮನ್ ಹಿಂಬರ್ಗಿ ಗಗ್ರಿ ಹಿಂಬರ್ಗಿ ಗುಡ್ಡಿ ಕಸಿ ಕಟ್ಕೋತಿದ್ರು ಅವ್ರು. ಇವ್ರು ಊರ
ಈಗ ಆ CBSE ಸ್ಕೂಲ್ನವರು ಮಕ್ಕಳು ಬೇಗ ಬರಬೇಕು, ತಡ ಮಾಡಬಾರ್ದು. ಯಾಕಂತಾರೆ ಆ ಡ್ರೈವರ್ ಬರಬೇಕು. ಎಲ್ಲಿ
ಒಂದು ನನ್ನ ಜಾನಪದ ಬಗ್ಗೆ, ನಮ್ಮ ಒಕ್ಕಲ್ತನದ ಬಗ್ಗೆ ಪುಸ್ತಕಗಳನ್ನು ಮಾಡಿಸೀನಿ. ಹಂತಿ ಪದ ಒಕ್ಕಲ್ತನ ಹೆಂಗೆ ಮಾಡಬೇಕು, ಹೆಂಗೆ ಬಿತ್ತೋದು ಅಂತ ಒಂದು ಪುಸ್ತಕ ತಂದೀನಿ. ಅಲ್ಲಿ ಗಾಡಿ ಹತ್ತಿರ ಪುಸ್ತಕ ಅದಾವ, ಬೇಕಾದವ್ರು ತಗೋ.
25 ಕೃತಿಗಳನ್ನು.